ನಮಸ್ಕಾರ ಕರ್ನಾಟಕ, ನಿಮ್ಮ ALIVE_KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಮೊದಲಿಗೆ ವೀಕ್ಷಕರೇ, ನಾನು ಹೇಳ ಬಯಸುವ ವಿಷಯ, ತುಂಬಾ ಜನ ಉಚಿತ ಜಾತಕಗಳಿಗೆ ಮೇಲನ್ನ ಕಳಿಸಿದ್ದೀರಾ. ನಾವು ಎಲ್ಲರಿಗೂ ಪ್ರತ್ಯುತ್ತರವನ್ನ ಕೊಟ್ಕೊಂಡೇ ಬಂದಿದ್ದೀವಿ. ನೀವು ನಂಬಲ್ಲ, ಸಾವಿರಾರು ಮೇಲ್ಗಳು ನಮಗೆ ಬಂದಿದೆ. ನಮ್ಮ ಇನ್ಬಾಕ್ಸ್ಗೆ ತುಂಬಾನೇ ಮೇಲ್ಗಳು ಬಂದಿದೆ. ಅದರಲ್ಲಿ ಯಾರಿಗೆ ತುಂಬಾ ಕಷ್ಟ ಕಾರ್ಪಣ್ಯಗಳಿದೆ, ಯಾರು ತುಂಬಾ ಕಷ್ಟದಿಂದ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ ಅಂಥವ್ರಿಗೆ ಸ್ಪಂದಿಸ್ತಿದ್ದೀವಿ. ಎಷ್ಟೋ ಜನಕ್ಕೆ ಹಸ್ತರೇಖೆಗಳನ್ನ ಕಳಿಸ್ಕೊಟ್ಟಿದ್ದೀವಿ, ಉಚಿತ ಜಾತಕಗಳನ್ನ ಕಳಿಸ್ಕೊಟ್ಟಿದ್ದೀವಿ, ಹಾಗೂ ವಧುವರರ ಗಣಕೂಟವನ್ನ ಕಳಿಸ್ಕೊಟ್ಟಿದ್ದೀವಿ. ಆದ್ರೆ ಕೆಲವೊಬ್ರು ಏನ್ ಮಾಡ್ತೀರಾ ಅಂದ್ರೆ, ನೀವು ಬರೀ ನಿಮ್ಮ ಹೆಸರನ್ನ ಕಳಿಸ್ತೀರಾ, ನನ್ನ ಜಾತಕ ಹೆಂಗಿದೆ ಕಳಿಸಿ ಅಂತ ಅಂತೀರಾ. ಅಂದ್ರೆ ನಿಮ್ಮ ಒಂದು ಮೇಲಲ್ಲಿ ಪೂರ್ಣ ನಮಗ್ ಬೇಕಾದಂತ ಮಾಹಿತಿ ಇರೋದೇ ಇಲ್ಲ. ಆ ರೀತಿ ಇಲ್ಲದೆ ಇರೋ ಮೇಲನ್ನ ನಾವು ತೆಗೆದುಕೊಂಡು ಮತ್ತೆ ನಿಮಗೆ ಅದರಲ್ಲೂ ನಾವು ತುಂಬಾ ಜನಕ್ಕೆ ನಿಮ್ಮ ಸಮಸ್ಯೆ ತಿಳಿಸಿ, ನಿಮ್ಮ ವಿವರ ತಿಳಿಸಿ ಅಂತ ನಾವು ತುಂಬಾ ಜನಕ್ಕೆ ಕೇಳಿದೀವಿ. ಇಲ್ಲಿ ಕೇಳ್ತಿರೋರ ಹತ್ರನೇ ತುಂಬಾ ಜನ ಬೇಕಾದ್ರೆ ಇದನ್ನ ನಿಮಗೂ ಕೂಡ ಅನುಭವ ಆಗಿರ್ಬೋದು. ನೀವು ಕಳಿಸೋವಾಗ್ಲೇನೆ ಪೂರ್ಣವಾಗಿ ಎಲ್ಲವನ್ನ ಕಳಿಸ್ಬಿಟ್ರೆ ನಮಗೆ ಸಮಸ್ಯೆನೇ ಇರೋದಿಲ್ಲ. ದಯವಿಟ್ಟು ಯಾರು ಆ ರೀತಿ ಮಾಡಬೇಡಿ ಅಂತ ಹೇಳ್ತಾ, ಮೊದಲಿಗೆ ಇವತ್ತಿಗೆ ನಾನು ಮೇಷರಾಶಿಯವರ ಒಂದು ಕವಡೆ ಶಾಸ್ತ್ರವನ್ನ ಹೇಳಲಿಕ್ಕೆ ಬಂದಿದ್ದೀವಿ. ನಮಗೆ ಬಂದಂತಹ ಬೇಡಿಕೆಗಳಲ್ಲಿ ಮೇಷರಾಶಿಯವರ ಕವಡೆ ಶಾಸ್ತ್ರ ಕೂಡ ಒಂದು. ತಮಗೆ ತುಂಬಾ ಜನ ಕೇಳಿದ್ರು, ಅದಕ್ಕಾಗಿ ಇವಾಗ ಪ್ರಶ್ನೆಯನ್ನ ಕೇಳಿ ನಾನು ಇವಾಗ ಕವಡೆಯನ್ನ ಬಿಡ್ತೀನಿ. ಮೊದಲಿಗೆ ತುಂಬಾ ಜನ ಕೇಳಿದ್ರು, ಗುರುಗಳೇ ಮೇಷರಾಶಿಯವರ ಒಂದು ಹಣದ ವ್ಯವಸ್ಥೆ ಹೇಗಿರುತ್ತೆ ನಮ್ಗೆ ಹೇಳಿ ಅಂತ. ಈಗ ಪ್ರಶ್ನೆಗೆ ಕವಡೆಯನ್ನ ಬಿಡ್ತಾ ಇದ್ದೀವಿ. ಹರಿ ಓಂ. ವೀಕ್ಷಕರೇ, ನೀವು ನೋಡ್ಬೋದು ನಮಗೆ ಬಂದಿರುವಂತಹ ಸಂಖ್ಯೆ 4. 4 ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ನೋಡಿ, ವೆಚ್ಚ ಜಾಸ್ತಿ. ಯಾಕೆ ಅಂತಂದ್ರೆ ನಿಮಗೆ ಈ ಮಾಸಿಕ ಒಂದು ಬಿಲ್ ಅಂತ ಏನ್ ಹೇಳ್ತೀವಿ, ಮಾಸಿಕ ಕಂತುಗಳು ನೀವು ತುಂಬಾನೇ ಇಟ್ಕೊಂಡಿರ್ತೀರ. ನಿಮ್ಗೆ ಕೈಯಲ್ಲಿ ಹಣ ಮಾಡ್ತಿರುತ್ತೆ, ಆದ್ರೆ ನಿಮ್ಗೆ ಅದನ್ನ ಸೇವ್ ಮಾಡೋಕ್ಕಾಗಲ್ಲ. ಅದರ ಬದಲಾಗಿ ಬರೀ ಖರ್ಚು ವೆಚ್ಚಗಳೇ ನಿಮ್ಗೆ ಜಾಸ್ತಿ ಇರ್ತವೆ. ಯಾಕಂದ್ರೆ ನೋಡಿ, ಈ 4ನೇ ನಂಬರ್ ಬಂದ್ರೆ ಅದು ಹೇಗಿರುತ್ತೆ ಅಂತಂದ್ರೆ ನಿಮ್ಗೆ ಹಣವಿರುತ್ತೆ, ಆದ್ರೆ ಅದೆಲ್ಲವೂ ನಿಮ್ಗೆ ಬೇಡದೇ ಇರುವಂತಹ ಒಂದು ಖರ್ಚಿಗೆ ಹೋಗುತ್ತೆ. ಆದ್ರೆ ನೋಡಿ, ಮೇಷರಾಶಿಯವರು ಆ ಒಂದು ತಪ್ಪನ್ನ ಮಾಡ್ಕೊಂಬೇಡಿ. ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟು ಹಣಕಾಸನ್ನ ಉಳಿಸ್ಲಿಕ್ಕಾಗುತ್ತೋ ಅಷ್ಟು ಹಣಕಾಸನ್ನ ಉಳಿಸಿಕೊಳ್ಳಿ, ಆಯ್ತಾ? ಮತ್ತು ತುಂಬಾ ಜನ ಕೇಳ್ತಿದ್ರು ನಮ್ಮ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಅಂತ. ಕವಡೆಯನ್ನ ಪ್ರಶ್ನೆಯನ್ನ ಕೇಳಿ ಹಾಕ್ತೀನಿ. ವೀಕ್ಷಕರೇ, ನಮಗೆ ಬಿದ್ದಿರುವಂತಹ ಸಂಖ್ಯೆ ಪುನಃ 4ಕ್ಕೆ ಬಂದಿದೆ. ನೋಡಿ, ಮೇಷರಾಶಿಯವರ ಒಂದು ಮಾನಸಿಕ ಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ನೀವು ತುಂಬಾನೇ ಸಪ್ಪಗಿರ್ತೀರಾ, ಅಂದ್ರೆ ಯಾವಾಗ್ಲೂ ಇರಿಟೇಟು, ಒಂದು ಕಿರಿಕಿರಿ ಆಗಿರೋ ತರ ಇರ್ತೀರಾ, ಏನೋ ಟೆನ್ಷನ್ ಅಲ್ಲಿ ಇರ್ತೀರಾ. ಆದ್ರೆ ನಿಮ್ಮನ್ನು ತುಂಬಾ ಬೇಗ ಖುಷಿ ಪಡಿಸ್ಬಿಡ್ಬೋದು. ನೀವೆಷ್ಟೇ ದುಃಖದಲ್ಲಿದ್ರು, ನೀವೇನೇ ಇದು ಮಾಡ್ತಿದ್ರು, ತುಂಬಾ ಚಿಕ್ಕ ಚಿಕ್ಕ ವಿಷಯಗಳು ನಿಮಗೆ ತುಂಬಾ ಬೇಗ ಖುಷಿ ಕೊಡುತ್ತೆ. ಆ ಒಂದು ಖುಷಿನ ಸಣ್ಣ ಪುಟ್ಟ ವಿಷಯಗಳಲ್ಲಿ ನೀವು ಕಂಡುಕೊಂತೀರಾ. ಆದ್ರೆ ಅದೇ ಸಣ್ಣ ಪುಟ್ಟ ವಿಷಯಗಳು ಕೂಡ ನಿಮ್ಗೆ ತುಂಬಾ ದೊಡ್ಡದಾಗಿ ಆಘಾತಕರವಾಗಿರುತ್ತೆ. ಯಾವಾಗ್ಲೂ ಮೇಷರಾಶಿಯವರು ಹೇಗಿರ್ತೀರಾ ಅಂತಂದ್ರೆ ನೋಡಿ, ಕಿರಿಕಿರಿ ಆಗಿರ್ತೀರಾ, ಯಾರೇನೇ ಮಾತಾಡಿದ್ರು ಕೋಪ ಮಾಡ್ಕೊಂತೀರಾ, ತುಂಬಾ ಟೆನ್ಷನ್ ಆಗ್ತೀರಾ, ಚಿಕ್ಕ ಚಿಕ್ಕ ಕೆಲಸಕ್ಕೂ ತುಂಬಾ ದೊಡ್ಡದಾಗಿ ಟೆನ್ಷನ್ ಮಾಡ್ಕೊಂತೀರಾ. ಅದ್ರ ಅವಶ್ಯಕತೆ ಇರಲ್ಲ, ಆದ್ರೆ ನೀವು ಅದನ್ನ ಮಾಡ್ಕೊಂತೀರಾ. ನೋಡಿ, ಯಾವುದೇ ಒಂದು ಕೆಲಸವನ್ನ ನಾವು ಆರಾಮಾಗಿ ಮಾಡ್ಬೇಕೇ ಹೊರತು ನಾವು ಈ ರೀತಿ ಟೆನ್ಷನ್ ಅಲ್ಲೋ ಅಥವಾ ಏನೋ ಒಂದ್ರಲ್ಲಿ ಮಾಡಿದ್ರೆ ನಿಮ್ಗೆ ಆ ಕೆಲಸ ಅಷ್ಟು ಸಫಲವಾಗಿ ಲಭಿಸಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದೇನು ಅಂತ ಅಂದ್ರೆ, ಅವರ ಪ್ರೀತಿ ಅಥವಾ ದಾಂಪತ್ಯದ ಜೀವನ ಹೇಗಿರುತ್ತೆ ಮೇಷರಾಶಿಯವರದ್ದೊಂದು ನಾನು ಪ್ರಶ್ನೆ ಹಾಕ್ಬಿಟ್ಟು ಹೇಳ್ತೀನಿ. ವೀಕ್ಷಕರೇ, ನಮಗೆ ಬಿದ್ದಿರುವಂತಹ ಸಂಖ್ಯೆ 2. 2 ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ನೋಡಿ, ಇದನ್ನು ನೀವು ಮುಖ್ಯವಾಗಿ ಕೇಳಲೇಬೇಕು. ನಿಮಗೆ ನಿಮ್ಮ ಒಂದು ನಿಮ್ಮ ಪಾರ್ಟ್ನರಿಂದ ನಿಮಗೆ ತುಂಬಾನೇ ಮೆಂಟಲಿ ಡಿಸ್ಟರ್ಬ್ ಆಗೋಗ್ತೀರಾ. ಅಂದ್ರೆ ನೀವು ಮೇಷರಾಶಿಯವರು ತುಂಬಾ ಎಮೋಷನ್ ಇರ್ತೀರಾ, ಆದ್ರೆ ನೋಡ್ಲಿಕ್ಕೆ ಹಂಗೆ ಕಾಣಿಸಲ್ಲ, ಆದ್ರೆ ತುಂಬಾನೇ ಎಮೋಷನ್ ಇರ್ತೀರಾ. ಆದ್ರೆ ನಿಮ್ಗೆ ಹೇಗಾಗುತ್ತೆ ಅಂತಂದ್ರೆ, ನಿಮ್ಮ ಪಾರ್ಟ್ನರಿಂದ ನಿಮ್ಗೆ ಯಾವಾಗ್ಲೂ ನಿಮ್ಗೆ ಒಂದು ಬೇಜಾರಾಗತ್ತೆ, ಅಥವಾ ನೀವು ಹೇಗಿರ್ಬೇಕು ಅಂತ ಅನ್ಕೊಂಡಿದ್ರು ಅವ್ರ ಆ ರೀತಿ ಇರೋದೇ ಇಲ್ಲ. ನಿಮ್ಮ ಆಸೆಗಳೆಲ್ಲ ನಿರಾಸೆ ಆಗತ್ತೆ. ಅವರು ನಿಮ್ಗೆ ಒಂದ್ ಸ್ವಲ್ಪನೂ ಮರ್ಯಾದೆ ಕೊಡ್ತಿರಲ್ಲ. ಅದು ಮರ್ಯಾದೆ ಕೊಟ್ರು ಅದು ಹೇಗಿರುತ್ತೆ ಅಂತ ಅಂದ್ರೆ ನಿಮ್ಮ ಮುಂದೆ ಕೊಡೋಹಾಗುತ್ತೆ ಹೊರತು ನಿಮ್ಮ ಹಿಂದೆ ಅವರು ನಿಮ್ಗೆ ಮರ್ಯಾದೆಯನ್ನ ಕೊಟ್ಟಿರಲ್ಲ. ಈ ರೀತಿಯಾದ ಎಷ್ಟೋ ಅಡಚಣೆಗಳನ್ನ ನೀವು ಕಂಡುಹಿಡಿಯಬೇಕಾಗುತ್ತದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯಮಾಡಿ ಇವು ನಾನು ಹೇಳಿದ್ದೆಲ್ಲವನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ನೀವು ಮಾಡಬೇಕಾಗಿರೋದಿಷ್ಟೇ, ಗಣಪನ ಆರಾಧನೆಯನ್ನ ಮಾಡಿ. ಯಾಕಂದ್ರೆ ವಿಘ್ನ ನಿವಾರಕ, ನಿವಾರಿಸ್ತಾ ಇರುವಂತ ವಿಘ್ನನೇ ಇಲ್ಲ. ಈ ರೀತಿ ಮಾಡಿದ್ರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಅಲೈವ್ ಕನ್ನಡಕ್ಕೆ, ಅಲೈವ್ ಕನ್ನಡದಿಂದ ಉಚಿತ ಜಾತಕ ನಿಮಗೂ ಬೇಕಾದಲ್ಲಿ ಅಥವಾ ನಿಮ್ಮ ಹಸ್ತಜಾತಕ ಬೇಕಾದಲ್ಲಿ ನಾವು ಕೆಳಗೆ ನೀಡಿರುವ ಸಂಪೂರ್ಣ ವಿಷಯಗಳನ್ನ, ಅಂದ್ರೆ ನೀವು ನಿಮ್ಮ ಹೆಸರು, ನಿಮ್ಮ ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ ನಕ್ಷತ್ರ, ನಿಮ್ಮ ಸಮಸ್ಯೆ ಏನು, ನೀವು ಹುಟ್ಟಿದ ಸ್ಥಳ, ನಿಮ್ಮ ಮನೆ ದೇವರು, ಎಲ್ಲವನ್ನು ನಮ್ಗೆ ಕಳಿಸ್ಕೊಟ್ರು ನಿಮ್ಗೆ ಯಾವ ಸಮಸ್ಯೆ ಇದೆ ಅಂತ ನೀವು ವಿಸ್ತಾರ ಮಾಡಿದ್ರೆ ಮಾತ್ರ ನಾವು ರಿಪ್ಲೈ ಮಾಡ್ತೀವಿ. ಸುಮ್ಮನೆ ದಯಮಾಡಿ ಕೆಲವೊಬ್ರು ಮಾಡುವಂತಹ ಕೆಲವೊಂದು ಇದಕ್ಕೆ ಯಾರು ಪರಿಪೂರ್ಣವಾಗಿ ಆ ಫಲಾನುಭವಿಗಳಿರ್ತಾರೋ ಅವರು ಕೂಡ ಮಿಸ್ ಆಗುತ್ತೆ. ದಯಮಾಡಿ ಆ ರೀತಿ ಮಾಡಬೇಡಿ. ನಿಮ್ಮ ಡೀಟೇಲ್ಸ್ ಎಲ್ಲ ಸಂಪೂರ್ಣವಾಗಿ ಕಳಿಸಿ, ಸಂಪೂರ್ಣವಾಗಿ ನಾವು ಕಳಿಸ್ಕೊಡ್ತೀವಿ. ತುಂಬಾ ಜನ ಇದ್ದಾರೆ ನನ್ನ ವೀಕ್ಷಕರು. ನಾನು ಅದನ್ನ ನೆಕ್ಸ್ಟ್ ನನ್ನ ಮೇಲಲ್ಲಿ ಹಾಕ್ತೀನಿ, ನನ್ನ ಯೂಟ್ಯೂಬ್ ಪೇಜಲ್ಲಿ ಹಾಕ್ತೀನಿ ಅಂತ ಹೇಳ್ತಾ, ಇದೇ ಥರದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ.